ಹಾಯ್, ನಮಸ್ಕಾರ ಪುಟಾಣಿಗಳೇ, ಅಣ್ಣವರೇ ನಮಸ್ಕಾರ. ಸ್ನೇಹಿತರೆ, ಇವತ್ತು ನಾವು ನಮ್ಮ ಹಿರಿಕರಿಗೆ ಪಿತೃಪಕ್ಷದಲ್ಲಿ ಪಿಂಡದಾನ, ದರ್ಪಣ ಇವನ್ನೆಲ್ಲ ಮಾಡ್ತಾ ಇರ್ತೀವಿ. ನಮ್ಮ ಈ ದರ್ಪಣ ಕಾರ್ಯದಿಂದ ನಾವು ಕೆಲವು ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೋತೀವಿ. ಅದೇ ಥರ ನಾವು ಸಾಕಿರೋ ನಾಯಿಗೆ ಆಗಲಿ ಮತ್ತು ಬೀದಿ ನಾಯಿಗಳಿಗೆ ಆಗಲಿ ನಾವು ಅದೇ ಸಮಯದಲ್ಲಿ ಮೂರು ವಸ್ತುಗಳನ್ನು ನಾಯಿಗೆ ತಿನ್ನಿಸಿದ್ರೆ ನಮ್ಮ ಕಷ್ಟಗಳು ಯಾವ ಥರ ಪರಿಹಾರ ಆಗ್ತವೆ, ನಮ್ಮ ಪುಣ್ಯಗಳು ಏಳೇಳು ತಲೆಮಾರಿನವರೆಗೂ ಯಾವ ಥರ ಇರ್ತವೆ ಅನ್ನೋದನ್ನು ಈ ನನ್ನ ಕಥೆಯನ್ನು ಅಲ್ಲಿ ಹೇಳ್ತೀನಿ. ತಾವು ದಯಮಾಡಿ ಈ ಕಥೆನ ಪೂರ್ತಿ ಕೇಳಿ. ಕಥೆನ ಶುರು ಮಾಡೋಣ. ಪಿತೃಪಕ್ಷದ ಸಮಯ ಕೇವಲ ಒಂದು ಧಾರ್ಮಿಕ ಸಂಪ್ರದಾಯವಲ್ಲ, ಬದಲಿಗೆ ನಮ್ಮ ಇಡೀ ವಂಶದ ಆತ್ಮಗಳೊಂದಿಗೆ ಸಂಪರ್ಕ ಸಾಧಿಸುವ ಒಂದು ಅವಕಾಶ ಆಗಿದೆ. ಈ ಸಮಯದಲ್ಲಿ ನಾವು ನಮ್ಮ ಪೂರ್ವಜರನ್ನು ಸ್ಮರಿಸಿಕೊಂಡು ಅವರ ಆಶೀರ್ವಾದ ಪಡೆಯುತ್ತೇವೆ. ಈ ಪವಿತ್ರ ಸಮಯದಲ್ಲಿ ಮಾಡುವ ಪ್ರತಿಯೊಂದು ಕಾರ್ಯವೂ ನಮ್ಮ ಜೀವನದ ಮೇಲೆ ಮಾತ್ರವಲ್ಲ, ನಮ್ಮ ಮುಂದಿನ ಜನಾಂಗದ ಮೇಲೂ ನೇರ ಪರಿಣಾಮ ಬೀರುತ್ತವೆ. ಪೂರ್ವಜರ ಆತ್ಮಗಳು ತೃಪ್ತಿಗೊಂಡರೆ ಮನೆಯಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿಯ ದಾರಿ ತೆರೆದುಕೊಳ್ಳುತ್ತವೆ ಎಂದು ಹೇಳಲಾಗುತ್ತದೆ. ಒಂದು ವೇಳೆ ಅವರು ಅತೃಪ್ತರಾಗಿದ್ದರೆ ಎಷ್ಟೇ ಕಷ್ಟಪಟ್ಟರೂ ಜೀವನದಲ್ಲಿ ಬಡತನ ಮತ್ತು ದುಃಖದ ಸುಳಿಯಲ್ಲಿ ಸುಕ್ ಸಿಕ್ಕಿಕೊಳ್ಳುತ್ತೇವೆ. ಅದಕ್ಕಾಗಿಯೇ ನಮ್ಮ ಧರ್ಮಗ್ರಂಥಗಳು ಮತ್ತು ಋಷಿಗಳು ಪಿತೃಪಕ್ಷದ ದಿನಗಳಲ್ಲಿ ವಿಶೇಷ ನಿಯಮಗಳು ಮತ್ತು ಪರಿಹಾರಗಳನ್ನು ತಿಳಿಸಿದ್ದಾರೆ. ಅವುಗಳಲ್ಲಿ ಒಂದು ಅದ್ಭುತ ಮತ್ತು ರಹಸ್ಯವೇನೆಂದರೆ ನಾಯಿಗಳಿಗೆ ಆಹಾರ ನೀಡುವುದು. ಪಿತೃಪಕ್ಷಕ್ಕೂ ನಾಯಿಗಳಿಗೂ ಏನು ಸಂಬಂಧ ಇದೆ ಎಂದು ನೀವು ಯೋಚಿಸುತ್ತಿರಬಹುದು. ನಮ್ಮ ಶಾಸ್ತ್ರಗಳಲ್ಲಿ ನಾಯಿಯನ್ನು ಯಮಧರ್ಮರಾಜನ ವಾಹನವೆಂದು ಪರಿಗಣಿಸಲಾಗಿದೆ. ಇದು ಕೇವಲ ಒಂದು ಪ್ರಾಣಿಯಲ್ಲ, ಬದಲಿಗೆ ಇದು ಪೂರ್ವಜರಿಗೆ ದರ್ಪಣ ಮತ್ತು ಶ್ರಾದ್ದದ ಸಂದೇಶವನ್ನು ತಲುಪಿಸುವ ಒಂದು ದಿವ್ಯ ಸಂಕೇತವಾಗಿದೆ.
ಪಿತೃಪಕ್ಷದಲ್ಲಿ ನಾಯಿಗಳಿಗೆ ಮೂರು ವಿಶೇಷ ವಸ್ತುಗಳನ್ನು ತಿನ್ನಿಸಿದರೆ ಏಳು ತಲೆಮಾರಿನ ಬಡತನ ದೂರವಾಗುತ್ತದೆ ಎಂಬ ನಂಬಿಕೆ ಇದೆ. ಇದು ಕೇವಲ ಮೂಢನಂಬಿಕೆಯಲ್ಲ, ಬದಲಿಗೆ ನಮ್ಮ ಪೂರ್ವಜರು ಶತಮಾನಗಳಿಂದ ಪಾಲಿಸಿಕೊಂಡು ಬಂದ ಆಳವಾದ ಆಧ್ಯಾತ್ಮಿಕ ಸಂಪ್ರದಾಯವಾಗಿದೆ. ಈ ಮೂರು ವಸ್ತುಗಳಲ್ಲಿ ನಾಯಿಯ ಮೂಲಕ ಪೂರ್ವಜರನ್ನು ನೇರವಾಗಿ ತೃಪ್ತಿಪಡಿಸುವ ಶಕ್ತಿ ಇದೆ. ಪೂರ್ವಜರು ಪ್ರಸನ್ನರಾದಾಗ ಅವರು ನಮಗೆ ಮಾತ್ರವಲ್ಲದೆ ನಮ್ಮ ಮಕ್ಕಳಿಗೂ ಮತ್ತು ಮುಂದಿನ ಪೀಳಿಗೆಗೂ ಆಶೀರ್ವಾದ ನೀಡಿ ಬಡತನ ಮತ್ತು ಕಷ್ಟಗಳಿಂದ ಮುಕ್ತಿ ನೀಡುತ್ತಾರೆ. ಒಮ್ಮೆ ಯೋಚಿಸಿ ನೋಡಿ, ನಾವೆಲ್ಲರೂ ನಮ್ಮ ಕುಟುಂಬ ಸುಖ ಸಮೃದ್ಧಿಯಿಂದ ಇರುವುದನ್ನು ನೋಡಲು ಬಯಸುತ್ತೇವೆ. ಆದರೆ ಕೆಲವೊಮ್ಮೆ ನಮ್ಮನ್ನು ಅದೃಶ್ಯ ಬಂಧನಗಳು ತಡೆಯುತ್ತಿರುವಂತೆ ಭಾಸವಾಗುತ್ತದೆ. ಕಷ್ಟಪಟ್ಟರೂ ಸಂಪತ್ತು ನಿಲ್ಲುವುದಿಲ್ಲ. ಮನೆಯಲ್ಲಿ ಕಲಹ ನಿರಂತರವಾಗಿ ಇರುತ್ತದೆ ಮತ್ತು ಜೀವನದಲ್ಲಿ ಶಾಂತಿಯ ಕೊರತೆ ಇರುತ್ತದೆ. ಇಂತಹ ಸಮಯದಲ್ಲಿ ಪಿತೃಪಕ್ಷದ ಈ ಸಣ್ಣ ಉಪಾಯವು ನಮಗೆ ಅದ್ಭುತಗಳನ್ನು ಮಾಡಬಹುದು. ಇದು ಕೇವಲ ನಾಯಿಗೆ ಆಹಾರ ನೀಡುವುದಲ್ಲ, ಬದಲಿಗೆ ನಮ್ಮ ಪೂರ್ವಜರಿಗೆ ಗೌರವ ನೀಡುವುದು. ಇಂದು ನಾವು ಆ ರಹಸ್ಯವನ್ನು ಹೇಳಲಿದ್ದೇವೆ. ಆ ಮೂರು ವಸ್ತುಗಳು ಯಾವುವು? ಅವುಗಳಿಲ್ಲದೆ ಪಿತೃಪಕ್ಷದ ಆಚರಣೆಗಳು ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ವೀಕ್ಷಕರೇ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ನನ್ನ ವಿಡಿಯೋನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀಕೃಷ್ಣ ಅಂತ ಹೇಳಿ ನಮ್ಮ ಕತೆಗೆ ನೀವು ಹಾಕಿ. ನಮ್ಮ ಪ್ರಾಚೀನ ಧರ್ಮಗ್ರಂಥವಾದ ಗರುಡ ಪುರಾಣದಲ್ಲಿ ಸ್ಪಷ್ಟವಾಗಿ ಹೇಳಿರುವ ಒಂದು ಗಂಭೀರ ವಿಷಯವನ್ನು ನಾನು ನಿಮಗೆ ಹೇಳುತ್ತೇನೆ.
ಪಿತೃಪಕ್ಷದ ಯಾವುದೇ ಕಥೆಯಾಗಲಿ ಅಥವಾ ಯಾವುದೇ ಉಪದೇಶವಾಗಲಿ ಅದನ್ನು ಅರ್ಧಕ್ಕೆ ಬಿಟ್ಟರೆ ಅದು ಕೇವಲ ಜ್ಞಾನದಿಂದ ವಂಚಿತವಾಗುವುದಿಲ್ಲ, ಅದು ಪಾಪದ ವರ್ಗಕ್ಕೆ ಸೇರುತ್ತದೆ. ಏಕೆಂದರೆ ಅಪೂರ್ಣ ಕಥೆಯು ಮನಸ್ಸಿನಲ್ಲಿ ಸಂದೇಹ, ಭ್ರಮೆ ಮತ್ತು ಅಪೂರ್ಣ ಸತ್ಯವನ್ನು ಉಳಿಸುತ್ತದೆ ಮತ್ತು ಈ ಅಪೂರ್ಣ ಸತ್ಯವು ಅನೇಕ ಬಾರಿ ವ್ಯಕ್ತಿಯನ್ನು ತಪ್ಪಿ ದಿಕ್ಕಿನಲ್ಲಿ ಕೊಂಡೊಯ್ಯುತ್ತದೆ. ಆದ್ದರಿಂದ ಇಂದಿನ ಈ ಕಥೆಯನ್ನು ಕೊನೆಯವರೆಗೂ ಕೇಳಬೇಕೆಂದು ನಾನು ನಿಮಗೆ ವಿನಂತಿಸುತ್ತಿದ್ದೇನೆ. ಏಕೆಂದರೆ ಇದು ಕೇವಲ ಒಂದು ಕಥೆಯಲ್ಲ, ಬದಲಿಗೆ ಜೀವನದ ಕನ್ನಡಿಯಾಗಿದೆ. ಇದರಲ್ಲಿ ನಿಮ್ಮ ಕರ್ಮಗಳ ಪ್ರತಿಬಿಂಬವನ್ನು ನೀವು ನೋಡಬಹುದು. ವೀಕ್ಷಕರೇ, ರತ್ನಗಿರಿ ಎಂಬ ಹಳ್ಳಿಯಲ್ಲಿ ಧರ್ಮದತ್ತ ಎಂಬ ಬ್ರಾಹ್ಮಣ ವಾಸಿಸುತ್ತಿದ್ದನು. ಅವನ ಗುಡಿಸಲಿನವರೆಗೆ ಹಕ್ಕಿಗಳು ಆಡುತ್ತಿದ್ದವು. ತೇವವಾದ ಗೋಡೆಗಳು ಮತ್ತು ಖಾಲಿ ಪಾತ್ರೆಗಳು ಇವನ ಮನೆಯಲ್ಲಿದ್ದವು. ಧರ್ಮದತ್ತ ಮತ್ತು ಅವನ ಹೆಂಡತಿ ಸುಮತಿ ಕಷ್ಟದ ಜೀವನವನ್ನು ತೋರಿಸ್ತಾ ಇದ್ದರು. ಆಗ ಧರ್ಮದತ್ತನು ಹಳೆಯ ಹರಿದ ಬಟ್ಟೆಯನ್ನು ನೋಡುತ್ತಾ ಸುಮತಿಗೆ ಹೇಳುತ್ತಾನೆ, ಸುಮತಿ, ಈ ಬಟ್ಟೆಯಲ್ಲೂ ತೂತು ಬಿದ್ದಿದೆ, ಬಟ್ಟೆಯ ತುಂಡು ಕೂಡ ತುಂಬ ದುಬಾರಿಯಾಗಿದೆ. ಈ ಚಳಿಗಾಲದಲ್ಲಿ ಹೇಗೆ ಬದುಕುವುದು ಅಂತ ಗೊತ್ತಾಗುತ್ತಿಲ್ಲ ಎಂದು ಹೆಂಡತಿಗೆ ಹೇಳುತ್ತಾನೆ. ಆಗ ಅವರ ಹೆಂಡತಿ ಸುಮತಿ ಹೇಳುತ್ತಾಳೆ, ರೀ, ನೀವು ಚಿಂತಿಸಬೇಡಿ, ಶ್ರೀಕೃಷ್ಣ ಯಾವಾಗಲೂ ತನ್ನ ಭಕ್ತರನ್ನು ಕಾಪಾಡುತ್ತಾನೆ, ಖಂಡಿತ ನಮ್ಮ ಪ್ರಾರ್ಥನೆ ಕೇಳುತ್ತಾನೆ ಎಂದು ಹೇಳುತ್ತಾಳೆ. ಆಗ ಧರ್ಮದತ್ತ ತನ್ನ ಹೆಂಡತಿ ಸುಮತಿಯನ್ನು ನೋಡಿ ಆಗ ಹೇಳುತ್ತಾನೆ, ನಮ್ಮ ಬಳಿ ಸರಿಯಾದ ಮನೆಯಿಲ್ಲ, ಸರಿಯಾದ ಬಟ್ಟೆ ಇಲ್ಲ, ಕೃಷ್ಣ ನಮಗೆ ಯಾವ ಥರ ಏನು ಸಹಾಯ ಮಾಡುತ್ತಾನೆ ಎಂದು ಕೇಳುತ್ತಾನೆ. ಆಗ ಸುಮತಿ ಶ್ರೀಕೃಷ್ಣನ ಫೋಟೋ ಮುಂದೆ ದೀಪ ಹಚ್ಚಿ ಹೇಳುತ್ತಾಳೆ, ರೀ, ಶ್ರೀಕೃಷ್ಣನ ಲೀಲೆಗಳು ನಮಗೆ ಅರ್ಥವಾಗುವುದಿಲ್ಲ. ಕೆಲವೊಮ್ಮೆ ಕತ್ತಲಿನಲ್ಲಿಯೇ ಅವನ ಬೆಳಕು ಹೆಚ್ಚು ಕಾಣುತ್ತದೆ ಎಂದು ಹೇಳುತ್ತಾಳೆ. ಆಗ ಧರ್ಮದತ್ತ ಕೋಪದಿಂದ ಹೇಳುತ್ತಾನೆ, ನಮಗೆ ಕಷ್ಟವಿದೆ, ಆದರೆ ಶ್ರೀಕೃಷ್ಣನಿಗೆ ಕಾಣಿಸುವುದಿಲ್ಲವೇ? ಚಳಿಗಾಲ ಬಂದಿದೆ, ಒಂದು ಸರಿಯಾದ ಕಂಬಳಿ ಕೂಡ ಇಲ್ಲ, ಕೆಲವೊಮ್ಮೆ ಹಸಿದುಕೊಂಡೇ ಮಲಗುತ್ತಿದ್ದೇವೆ ಎಂದು ಹೇಳುತ್ತಾನೆ. ಅದಕ್ಕೆ ಸುಮತಿ ಶಾಂತವಾಗಿ ಹೇಳುತ್ತಾಳೆ, ರೀ, ಶ್ರೀಕೃಷ್ಣ ಎಲ್ಲವನ್ನೂ ನೋಡುತ್ತಿದ್ದಾನೆ, ಅವರು ನಮ್ಮನ್ನು ಪರೀಕ್ಷಿಸುತ್ತಿದ್ದಾರೆ, ಸ್ವಲ್ಪ ತಾಳ್ಮೆ ಇಡಿ, ಖಂಡಿತ ನಮಗೆ ಒಳ್ಳೆಯದೇ ಮಾಡುತ್ತಾರೆ ಎಂದು ಹೇಳುತ್ತಾಳೆ. ಆಗ ಧರ್ಮದತ್ತ ಬೇಸರದಿಂದ ಹೇಳುತ್ತಾರೆ, ಸುಮತಿ, ತಾಳ್ಮೆಗೂ ಒಂದು ಮಿತಿ ಇರುತ್ತದೆ. ದೇವರು ನಮ್ಮ ಕಷ್ಟವನ್ನು ಏಕೆ ನೋಡುವುದಿಲ್ಲ ಎಂದು ಹೇಳುತ್ತಾನೆ. ಆಗ ಸುಮತಿ ಹೇಳುತ್ತಾಳೆ, ನಾನು ಮಾಲೀಕರಿಂದ ಹಣ ಕೇಳಿ ಕಂಬಳಿ ತರುತ್ತೇನೆ, ನೀವು ಜಮೀನ್ದಾರರಿಂದ ಕೂಲಿ ಕೇಳಿ ಸರಕುಗಳನ್ನು ತೆಗೆದುಕೊಂಡು ಬನ್ನಿ ಎಂದು ಹೇಳುತ್ತಾಳೆ. ಧರ್ಮದತ್ತ ಜಮೀನ್ದಾರ ಕಠಿಣ ಸ್ವಭಾವದವನು ಎಂದು ಗೊತ್ತಿರುತ್ತದೆ, ಆದರೂ ಪ್ರಯತ್ನಿಸುತ್ತೇನೆಂದು ಹೇಳಿ ಅಲ್ಲಿಂದ ಹೊರಡುತ್ತಾನೆ. ಸುಮತಿ ಶ್ರೀಕೃಷ್ಣನ ಮೇಲೆ ನಂಬಿಕೆ ಇಟ್ಟು ಮಾಲೀಕರ ಮನೆಗೆ ಹೋಗುತ್ತಾಳೆ. ಆದರೆ ಮಾಲೀಕರು ಮತ್ತು ಜಮೀನ್ದಾರರು ಇಬ್ಬರೂ ಇವರಿಗೆ ಸಹಾಯ ಮಾಡುವುದಿಲ್ಲ. ಧರ್ಮದತ್ತ ಮತ್ತು ಸುಮತಿ ಇಬ್ಬರಿಗೂ ಅವಮಾನ ಆಗತ್ತೆ. ಧರ್ಮದತ್ತ ನಿರಾಸೆಯಿಂದ ಮನೆಗೆ ಹಿಂದಿರುಗುತ್ತಾನೆ. ಆದರೆ ದಾರಿಯಲ್ಲಿ ಸುಮತಿ ಬರ್ತಾ ಇರ್ತಾಳೆ. ಯಾರೋ ದೇವಸ್ಥಾನದ ಮುಂದೆ ಬಡವರಿಗೆ ಕಂಬಳಿಗಳನ್ನು ಹಂಚ್ತಾ ಇರ್ತಾರೆ ಹಂಚ್ತಾ ಇರ್ತಾರೆ. ಅದನ್ನು ನೋಡಿ ಸುಮತಿ, ನನಗೂ ಒಂದು ಕಂಬಳಿ ಅವಶ್ಯಕತೆ ಇದೆ, ಇದು ಶ್ರೀಕೃಷ್ಣನ ಕೃಪೆ ಇರ್ಬೋದು, ನಾನು ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡು ಕಂಬಳಿ ಇಸ್ಕೊಳ್ಳೋಣ ಅಂಥೇಳಿ ನಿಂತ್ಕೋತಾಳೆ.
ಅಂತೂ ಇಂತೂ ಅವಳಿಗೆ ಒಂದು ಹೊಸ ಕಂಬಳಿ ಸಿಗುತ್ತೆ. ಅವಳು ಸಂತೋಷದಿಂದ ಮನೆಗೆ ಬರುವಾಗ ದಾರಿಯಲ್ಲಿ ಒಬ್ಬ ಅಜ್ಜ ಭಿಕ್ಷುಕನ ವೇಷದಲ್ಲಿ ನಿಂತಿರ್ತಾನೆ. ಅವನು ಚಳಿಯಿಂದ ನಡುಗ್ತಾ ಇರ್ತಾನೆ. ಅವನು ಈ ಸುಮತಿಯನ್ನು ನೋಡಿ, ಮಗಳೇ, ನಿನ್ನ ಬಳಿ ಇರುವ ಕಂಬಳಿಯನ್ನು ನನಗೆ ಕೊಡಬಹುದೇ ಎಂದು ಕೇಳುತ್ತಾನೆ. ಸುಮತಿ ತನ್ನ ಕೈಯಲ್ಲಿದ್ದ ಕಂಬಳಿಯನ್ನು ನೋಡಿ ಬಹಳ ಗೊಂದಲಕ್ಕೆ ಸಿಕ್ಕಿ ಹಾಕುತ್ತಾಳೆ. ಇದನ್ನು ಇವನಿಗೆ ಕೊಡಲೆ, ಇಲ್ಲ ನಮ್ಮ ಮನೆಯವರಿಗೆ ಕೊಡಲೆ? ನಮಗೆ ಮನೆಯಾದರೂ ಇದೆ, ಈ ತಾತನಿಗೆ ಮನೆ ಇಲ್ಲ, ಮಠ ಇಲ್ಲ, ಚಳಿಯಲ್ಲಿ ನಡುಗುತ್ತಿದ್ದಾನೆ, ಏನು ಮಾಡೋದು ಎಂದು ಯೋಚಿಸುತ್ತಿರುತ್ತಾಳೆ. ಕೊನೆಗೆ ಇವಳು ನಮ್ಮ ಕಷ್ಟಕ್ಕಿಂತ ಈ ಮುದುಕನ ಕಷ್ಟವೇ ದೊಡ್ಡದು ಎಂದು ತಿಳಿದು ಕಂಬಳಿಯನ್ನು ಆ ಅಜ್ಜನಿಗೆ ಕೊಡ್ತಾಳೆ. ಆ ಕಂಬಳಿಯನ್ನು ಆ ಅಜ್ಜ ತೆಗೆದುಕೊಂಡು ಇವಳಿಗೆ ಆಶೀರ್ವದಿಸಿ ಹೊರಟು ಹೊರಟು ಹೋಗುತ್ತಾನೆ. ಆಗ ಸುಮ ಸುಮತಿ ಮತ್ತೆ ದೇವಸ್ಥಾನದ ಬಳಿ ಕ್ಯೂನಲ್ಲಿ ನಿಂತ್ಕೋತಾಳೆ. ಆಗ ಕಂಬಳಿಗಳೆಲ್ಲ ತೀರೋಗುತ್ತೆ. ಆದರೆ ಇವಳ ಮನಸ್ಸಿನಲ್ಲಿ ಶಾಂತಿ ಇರುತ್ತದೆ. ಮನೆಗೆ ಹೋಗ್ತಾಳೆ. ಮನೆಗೆ ಹೋದರೆ ಧರ್ಮದತ್ತ, ನಿನಗೆ ದೇವಸ್ಥಾನದಲ್ಲಿ ಏನೂ ಸಿಗಲಿಲ್ಲವೇ ಎಂದು ಕೇಳುತ್ತಾನೆ. ಆಗ ಸುಮತಿ ತಾವು ಕಷ್ಟದಲ್ಲಿರುವ ಬಗ್ಗೆ ಮಾತನಾಡಿದಾಗ ಧರ್ಮದತ್ತ ಅದನ್ನು ಕೇಳಲು ತಯಾರಿರಲಿಲ್ಲ. ನಂತರ ಸುಮತಿ ತನಗೆ ಸಿಕ್ಕಿದ ಒಂದು ಕಂಬಳಿಯನ್ನು ದಾರಿಯಲ್ಲಿ ಸಿಕ್ಕ ಒಬ್ಬ ವಯಸ್ಸಾದ ಭಿಕ್ಷುಕನಿಗೆ ನೀಡಿದ ವಿಷಯವನ್ನು ಹೇಳುತ್ತಾಳೆ. ಸ್ನೇಹಿತರೆ, ಈ ಕತೆ ಇನ್ನೂ ಎರಡು ಮೂರು ದಿನಗಳಾಗುವಷ್ಟು ದೊಡ್ಡದಿದೆ. ಅದರಿಂದ ಈ ಕಥೆನ ಇಷ್ಟಕ್ಕೆ ನಿಲ್ಲಿಸ್ತೀನಿ. ಮತ್ತು ಭಾಗ ಎರಡು ಅಂತೇಳಿ ಮತ್ತೆ ಶುರು ಮಾಡ್ತೀನಿ. ತಾವು part one, part two, part three ಮೂರು ಕ್ರಮವಾಗಿ ಜೋಡಿಸ್ಕೊಂಡು ಕೇಳಿ, ನಿಮಗೂ ಪುಣ್ಯ ಬರ್ತದೆ ಅಂಥೇಳಿ ಈ ಕಥೆನ ಇಷ್ಟಕ್ಕೆ ನಿಲ್ಲಿಸ್ತೀನಿ.